ನಾನು ಚಿಕ್ಕಣ್ಣ, ಬೆಂಕಿಯಪ್ಪ ಚಿಕ್ಕಣ್ಣ ಅಂತ ಹೇಳಿ ತಾಲೂಕು ಅಧ್ಯಕ್ಷರು. ಈ ಸಭೆ, ಪೂರ್ವಭಾವಿ ಸಭೆ ಉದ್ದೇಶ ಏನಪ್ಪ ಅಂತಂದರೆ, 19/10/24ರಂದು ಶನಿವಾರ
ಗುರುವಾರ ಇವತ್ತಿಂದ
ಹುಣಸೂರು ನಗರದಲ್ಲಿ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಕಾರ್ಯಕರ್ತರ ಸಭೆ ಕರೀಬೇಕು, ರೈತರ ಕುಂದುಕೊರತೆಗಳನ್ನ ಬಗ್ಗೆ ವಿಚಾರ ಮಾಡಬೇಕು ಅಂತ ಹೇಳಿ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅವರು ನಮಗೆ ಸೂಚನೆ ಕೊಟ್ಟಿದ್ದರು. ಅದರಂತೆ ಇವತ್ತು ಎಪಿಎಂಸಿ ಸಭಾಂಗಣದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಬಸವ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಸಭೆ ಕರೆದಿದ್ದೀವಿ. ಈ ಸಭೆಯಲ್ಲಿ ಎಲ್ಲ ತಾಲೂಕಿನ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರು, ಸದಸ್ಯರು ಎಲ್ಲ ಭಾಗವಹಿಸಿದ್ದಾರೆ. ಅದರಂತೆ ನಮ್ಮ ತಾಲೂಕಿನ ಪ್ರಧಾನ ಕಾರ್ಯದರ್ಶಿ ಅವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಮುಂದೆ ಈ ಕಾರ್ಯಚಟುವಟಿಕೆಗಳು ಯಾವ ರೀತಿ ನಡಿಬೇಕು, ಮಾರ್ಗಸೂಚಿ ಏನು, ಈ ಮುಂದಿನ ಸಿದ್ಧತೆ ನಾವು ಯಾವ ಥರ ಮಾಡಬೇಕು ಅನ್ನೋದನ್ನು ನಾವೀಗ ಚರ್ಚೆ ಮಾಡಿದ್ದೀವಿ. ಅದರಂತೆ ಮುಂದಿನ ಒಂದು ಸಿದ್ಧತೆ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಹೊಸೂರು ಕುಮಾರ್ ಅವರು ಮಾತಾಡ್ತಾರೆ.
ಮಾನ್ಯರೇ, ಈಗಾಗಲೇ ಇವತ್ತಿನ ಸಭೆಯ ಉದ್ದೇಶ ತಾಲೂಕು ಅಧ್ಯಕ್ಷರು ಬೆಂಕಿಪುರ ಚಿಕ್ಕಣ್ಣವರು ಮಾತಾಡಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಜಿಲ್ಲೆಯ ಪ್ರತಿ ತಾಲೂಕಿನಲ್ಲಿ ಜನಜಾಗೃತಿ ಸಭೆಯನ್ನು ಮಾಡ್ತಾ ಬಂದಿದ್ದೀವಿ. ಈಗಾಗಲೇ ಜಿಲ್ಲೆಯಲ್ಲಿ 8 ತಾಲೂಕು ಇದೇ ರೀತಿ ಸಭೆ ನಡೆಸಿದ್ದು, ಅಲ್ಲಿ ಸಭೆಯ ಒಂದು ತಾಲೂಕಿನ ಕುಂದುಕೊರತೆ ಮತ್ತು ರೈತ ಸಂಘಟನೆ ಮುಂದೆ ಜವಾಬ್ದಾರಿ ಏನು, ರೈತ ಸಂಘಟನೆ ಯಾವ ದಿಕ್ಕಿನಲ್ಲಿ ಸಾಗಬೇಕು ಮತ್ತು ರೈತ ಸಂಘದ ಮುಂದಿನ ಹೋರಾಟ ರೂಪುರೇಖೆಗಳ ಬಗ್ಗೆ ಸುದೀರ್ಘವಾಗಿ ಪ್ರತಿ ತಾಲೂಕಿನಲ್ಲಿ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಬಡಲ್ಪುರ ಅವರ ನೇತೃತ್ವದಲ್ಲಿ ಸಭೆ ಮಾಡ್ತಾ ಬಂದಿದ್ವಿ. ಅದರಂತೆ ಇಂದು ಇಲ್ಲಿ ಪೂರ್ವಭಾವಿ ಸಭೆ ಹುಣಸೂರಿನ ಎಪಿಎಂಸಿ ಆವರಣದಲ್ಲಿ ಇವತ್ತು ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಸಭೆಗೆ ಸೇರಿ ಒಂದು 19ನೇ ತಾರೀಕು ಹುಣಸೂರಿನಲ್ಲಿ ಅಂಬೇಡ್ಕರ್ ಭವನದಲ್ಲಿ ನಡೆಯುವಂಥ ಸಭೆಗೆ ಯಾವ ರೀತಿ ನಾವು ಸಿದ್ಧತೆ ಮಾಡ್ಕೋಬೇಕು, ಯಾವ ರೀತಿ ಹೆಚ್ಚಿನ ಯಾವ ಸಂಖ್ಯೆ ಎಷ್ಟು ಸಂಖ್ಯೆ ನಾವು ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಇದು ಸುದೀರ್ಘವಾಗಿ ಚರ್ಚೆ ಮಾಡಿ ಆವತ್ತಿನ ದಿನ ಆ ಸಭೆಯನ್ನು ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಅವರವರ ಸಲಹೆಯನ್ನು ಕೊಟ್ಟಿದ್ದಾರೆ ಮತ್ತು ಅದರ ಬಗ್ಗೆ ಹಳ್ಳಿ ಪ್ರವಾಸ ಮಾಡೋದು ಯಾವುದೇ ಮಾಡೋಂಥ ವಿಚಾರನೂ ಕೂಡ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಈ ಸಭೆಗೆ ಮೇಲುಕೋಟೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು ಕೂಡ ಈ ಸಭೆಗೆ 19ನೇ ತಾರೀಕು, ಈ ತಿಂಗಳು 19ನೇ ತಾರೀಕು ಹೊತ್ತು ಶನಿವಾರದಂದು ಅವರು ಕೂಡ ಭಾಗವಹಿಸಿರೋದ್ರಿಂದ ನಾವು ತಾಲೂಕಿನಲ್ಲಿ ಉತ್ತಮವಾಗಿ ಸರ್ಕಾರಿ ಸೇವೆ ಮತ್ತು ಇತರೆ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥವ್ರನ್ನ ಒಂದು 7 ಜನ ವ್ಯಕ್ತಿಗಳಿಗೆ ರೈತ ಸಂಘದಿಂದ ಕಾಯಕ ಪ್ರಶಸ್ತಿ ಕೊಡುವಂಥದ್ದು ಕೂಡ ಇವತ್ತು ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದೀವಿ. ಅದು ಕೂಡ ಪ್ರಥಮವಾಗಿ ಕಾಯಕ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡಿದ ಮೇಲೆ ಮಾನ್ಯ ನಮ್ಮ ಗಣ್ಯರಿಗೆ, ನಂತರ ಇನ್ನು ಉಳಿದಂಥ ತಾಲೂಕಿನ ಸಮಸ್ಯೆಗಳು ಮತ್ತು ರೈತ ಸಂಘಟನೆಯ ಮತ್ತು ಸಂಘಟನೆಯ ಭದ್ರಗೊಳಿಸುವಂಥದ್ದು ಇವೆಲ್ಲ ವಿಚಾರಗಳು ಕೂಡ ಸುದೀರ್ಘವಾಗಿ ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಸುದೀರ್ಘವಾಗಿ ಚರ್ಚೆ ಮಾಡುವಂಥ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಸಂಘಟನೆಯಲ್ಲಿ ಪ್ರಾಮಾಣಿಕವಾಗಿ ಸಂಘಟನೆಯಲ್ಲಿ ದುಡಿದಂಥ, ಸಂಘಟನೆಗೆ ಭಾಗವಹಿಸಿದಂಥ ಕಾರ್ಯಕರ್ತರು, ಹಳಬರು ಮತ್ತು ಹೊಸಬರು, ಈಗಿನ ದಿನಗಳಲ್ಲಿ ಈ ಸಂಘಟನೆನ ಮುನ್ನಡೆಸಬೇಕಾದವರು ಯುವ ರೈತ ಸಂಘಟನೆಯವರು. ಅದೇ ರೀತಿ ತಾಲೂಕಿನಲ್ಲಿ ಈಗಾಗಲೇ ರೈತ ಸಂಘ ಯುವಕರು ಹೆಚ್ಚು ಭಾಗವಹಿಸ್ತಾ ಇದ್ದಾರೆ. ಅದರಂತೆ ಮುಂದಿನ ದಿನಗಳಲ್ಲಿ ಯುವ ರೈತರನ್ನ, ಯುವಕರನ್ನ ಹೆಚ್ಚು ಸಂಘಟನೆಯ ಜವಾಬ್ದಾರಿ ಕೊಡುವಂಥ ನಮ್ಮ ಪುಟ್ಟಣ್ಣನವರ ಮುಂದಿನ ಆಲೋಚನೆಯ ಆಸೆಯಂತೆ ಆ ಒಂದು ಕೆಲಸನ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಇತ್ತೀಚೆಗೆ ಎಲ್ಲೋ ಒಂದು ಕಡೆ ಈ ಚಳುವಳಿಯ ನೈಜವಾದ ಚಳುವಳಿಗೆ ಧಕ್ಕೆ ತರೋಂಥವು ಕೂಡ ಕೆಲವು ಸಂಘಟನೆಗಳು ಹುಟ್ಕೊಂಡಿರೋದು ಕೂಡ ಒಂಥರ ಒಂದು ಎಲ್ಲೋ ಒಂದು ಕಡೆ ಹೋರಾಟದ ಒಂದು ಸ್ವರೂಪಕ್ಕೆ ಒಂದು ಧಕ್ಕೆ ಆಗ್ತಾ ಇರೋದು ಕೂಡ ಇದೆ. ಅದಕ್ಕೆ ನಾವು ಪ್ರತ್ಯೇಕವಾಗಿ ಮೂಲ ಸಂಘಟನೆ ಇರುವಂಥ ನೈಜವಾದ ಬದ್ಧತೆ ಇರುವಂಥ ಸಂಘಟನೆ ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತಂದರೆ ಬಡಗಲಪುರ ನಾಗೇಂದ್ರ ಅವರ ನೇತೃತ್ವದಲ್ಲಿ ಆ ಸಂಘಟನೆನ ಪ್ರತ್ಯೇಕವಾದ ನಮ್ಮ ಸಿಂಬಲ್ನ ನಾವು ಪ್ರದರ್ಶನ ಮಾಡ್ಕೊಳ್ಳೋ ಮೂಲಕ ಈ ಸಂಘಟನೆನ ಒಂದು ಪರಿಶುದ್ಧವಾದಾಗಿ ಯಾರು ಒಂದು ಈ ಸಂಘಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿರೋಂಥವ್ರಿಗೆ ಧಕ್ಕೆ ಆಗೋ ರೀತಿ ಈ ಸಂಘಟನೆನ ಜೋಪಾನವಾಗಿ ಮುನ್ನಡೆಸಬೇಕು ಅಂತೇಳಿ ನಮ್ಮೆಲ್ಲ ಪದಾಧಿಕಾರಿಗಳು ಕಾಯ ಮನಸ್ಸು ಎಲ್ಲವೂ ಕೂಡ ಸ್ಪರ್ಧೆ ಇದರಿಂದ ಇಟ್ಕೊ ಒಂದು ಒಂದು ಬದ್ಧತೆಯಿಂದ ನಡಿಬೇಕಾದಂಥ ಒಂದು ಸಿದ್ಧಾಂತದಲ್ಲಿ ಈ ಸಂಘಟನೆ ಹಲವಾರು ರಾಜ್ಯ ಪದಾಧಿಕಾರಿಗಳ ಒಂದು ಸೂಚನೆ ಮೇರೆಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಂತೆ ಹುಣಸೂರು ತಾಲೂಕಿನಲ್ಲಿ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ಎಲ್ಲ ರೈತ ಸಂಘದ ಸಮಸ್ಯೆಗಳನ್ನ ಕೈಗೆತ್ತಿಕೊಂಡು ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮುಂದಿನ ದಿನ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಮಾಡಬೇಕು ಅನ್ನೋ ಅನಿವಾರ್ಯತೆ ಇರೋದ್ರಿಂದ ಈ ಮುಂದೆ ಇವತ್ತು ಪೂರ್ವಭಾವಿ ಸಭೆ ನಡೆದು 19ನೇ ತಾರೀಕು ಕಾರ್ಯಕ್ರಮ ಯಶಸ್ವಿಗೊಳಿಸುವಂಥದ್ದು ತೀರ್ಮಾನ ಕೈಗೊಂಡಿದೆ.